ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಜೂನಿಯರ್ ಬಳಂಜ. ಇವತ್ತು ನಾನು ತೋರಿಸಿಕೊಡ್ಲಿಕ್ಕೆ ಹೋಗ್ತಾ ಇರುವಂಥದ್ದು ಐಸ್ಕ್ರೀಂ ಕೋಕೋನಟ್, ಇಂಡೋನೇಷ್ಯಾದ ಒಂದು ತೆಂಗಿನ ವೆರೈಟಿ. ಇದರ ಇನ್ನೊಂದು ಹೆಸರು ಕೋಪ್ಯೂರ್ ಕೋಕೋನಟ್ ಅಂತ. ನಮ್ಮ ಯಾವುದೇ ಸಾಮಾನ್ಯ ತೆಂಗಿನಕಾಯಿ ಥರ ಗಟ್ಟಿ ಇರುವುದಿಲ್ಲ, ಒಳಗೆ ಮೆತ್ತಗೆ ಆಗಿ ಇರ್ತದೆ ಮತ್ತು ಪರಿಮಳವಾಗಿ ಸ್ವೀಟಾಗಿ ಇರ್ತದೆ. ಅಪ್ಪ ಇದನ್ನು ನೋಡಲಿಕ್ಕೆ ಕೋಪ್ಯೂರ್ ಕೋಕೋನಟ್ನ ಮರದ ಹತ್ರ ಹೋಗ್ತಿದ್ದಾರೆ. Over to Anil Balenja.
ನೋಡಿ ಮಿತ್ರರೇ, ಇದು ಎಂಬ್ರಿಯೋ ಕಲ್ಚರ್ ಮಾಡಿದಂತಹ ಕೊಪ್ಯೂರ್ ಕೋಕೋನಟ್. ಇಲ್ಲಿ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಕೊಪ್ಯೂರ್ ಕೋಕೋನಟ್ ಅಂತ ಹೇಳುವಂಥದ್ದು ಇಂಡೋನೇಷ್ಯಾದ ಸುಪ್ರಸಿದ್ಧ ತೆಂಗಿನ ತಳಿಗಳಲ್ಲಿ ಒಂದು. ಇವುಗಳನ್ನು ನೋಡಿ, ಒಳಗಡೆ ತುಂಬ ಸಾಫ್ಟಾಗಿ ಕ್ರಿಸ್ಪಿಯಾಗಿರ್ತದೆ ಎಳನೀರು ಅಂತ ಹೇಳುವಂಥದ್ದು. ಮತ್ತು ಭಾಳಷ್ಟು ಎಣ್ಣೆಯ ಅಂಶವೂ ಕೂಡ ಇದರಲ್ಲಿ ನೀರಿನಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ಕಾಣ್ಬೋದು. ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಇದು ಎಂಬ್ರಿಯೋ ಕಲ್ಚರ್ ಮಾಡಿದ ಅಥವಾ ಟಿಶ್ಯೂ ಕಲ್ಚರ್ನಲ್ಲಿ ಬೆಳೆದಂತಹ ಕೋಪೆಯೂರ್ ಕೊಕೊನಟ್, ಅಂದರೆ ಒಳಗಡೆ ಸಾಫ್ಟ್ ಇರುವಂಥ ತೆಂಗಿನಕಾಯಿಯ ಗಿಡವನ್ನು, ಮರವನ್ನು ತೋರಿಸ್ತಾ ಇದ್ದೇನೆ ನೋಡಿ. ಇದರಲ್ಲಿ ತೆಂಗಿನಕಾಯಿಯನ್ನು, ಎಳನೀರನ್ನು ಇಲ್ಲಿ ಕಾಣಿಸ್ಕೊಳ್ಬೋದು. ಅದೇ ಮರದ ತೆಂಗಿನ ಎಳನೀರನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಭಾಳಷ್ಟು ಫ್ರೆಶ್ ಆಗಿದೆ, ಒಳಗಡೆ ಕ್ರೀಮಿ ಆಗಿದೆ, ಜ್ಯೂಸಿಯಾಗಿದೆ. ಹಿಂದು ಭಾಗದಿಂದ ಇಲ್ಲಿ ನೋಡಿ, ಹಿಂದಿನ ಭಾಗದಿಂದ ಇವರು ಕಟ್ ಮಾಡ್ತಾರೆ. ಒಳಗಡೆ ಸಾಫ್ಟ್ ಕ್ರೀಮ್ ಸ್ಟ್ರಕ್ಚರ್ ಆಗಿರ್ತದೆ. ನಮ್ಮ ಭಾರತಕ್ಕೆ ಇದು ಹೊಸ್ತು. ನಮ್ಮಲ್ಲಿ ವಿರಳಾತಿ ವಿರಳ. ಒಂದೊಂದು ಗಿಡಗಳು ಕೂಡ 5ರಿಂದ 8 ಸಾವಿರವರೆಗೆ ಬೆಲೆ ಬಾಳುವಂಥ ಗಿಡಗಳು ಇವುಗಳು. ವೀಕ್ಷಕರೇ, ಮತ್ತೊಮ್ಮೆ ಹೊಸ ಹಣ್ಣಿನೊಂದಿಗೆ, ಮತ್ತೆ ಇಂಡೋನೇಷ್ಯಾದ ಹೊಸ ಹಣ್ಣುಗಳ ಜೊತೆಗೆ ಬರ್ತಾ ಇದ್ದೀನಿ ಮುಂದಿನ ಭಾನುವಾರ. ನಮಸ್ಕಾರ. ಸಾಕು.